ತಾಯಿ ಕಾರ್ಡ್ಗೆ ಪರದಾಟ ಅನ್ನುವಂಥದ್ದೊಂದು.
ಶೂನ್ಯ ವೇಳೆ.
ಮಾನ್ಯ ಸಭಾಪತಿಯವರೇ, ಅವಕಾಶ ನೀಡಿದ್ದಕ್ಕಾಗಿ ವಂದನೆ ಸಲ್ಲಿಸ್ತಾ ಇದ್ದೇನೆ. 4 ತಿಂಗಳಿಂದ ತಾಯಿ ಮಗುವಿನ ಸುರಕ್ಷತಾ ಕಾರ್ಡ್ ಅಲಭ್ಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮೌನ ಆರೋಪ, ತಾಯಿ ಕಾರ್ಡ್ಗೆ ಪರದಾಟ ಎಂಬ ಶೀರ್ಷಿಕೆಯ ವರದಿಯು ದಿನಾಂಕ 18/12/24ರಂದು ಕನ್ನಡ ದಿನಪತ್ರಿಕೆಯಲ್ಲಿ ಪ್ರಕಟಣೆಯಾಗಿರುವ ವಿಷಯವನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ವಿನಂತಿಸ್ತಾ ಇದ್ದೇನೆ. ರಾಜ್ಯ, ಜಿಲ್ಲೆ ಸರ್ಕಾರಿ ಆಸ್ಪತ್ರೆಗಳ ವ್ಯಾಪ್ತಿಯ ಉಪ ಆರೋಗ್ಯ ಕೇಂದ್ರಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಹಾಗೂ ತಾಲೂಕು ಸರ್ಕಾರಿ ಆಸ್ಪತ್ರೆಗಳ ಮೂಲಕ ಪೂರೈಕೆಯಾಗಬೇಕಾಗಿದ್ದ ತಾಯಿ ಕಾರ್ಡ್ 4 ತಿಂಗಳಿಂದ ಪೂರೈಕೆ ಆಗುತ್ತಿಲ್ಲ ಎಂಬುದರ ಬಗ್ಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮೌನವಾಗಿರುವುದನ್ನು ಬಾಣಂತಿಯರು ಅಳಲು ತೋಡಿಕೊಂಡಿರುವ ಸುದ್ದಿ ವರದಿಯಾಗಿದೆ. ಜನನಿ ಸುರಕ್ಷಾ ಯೋಜನೆ ಅಡಿಯಲ್ಲಿರುವ ಬಡತನ ರೇಖೆಗಿಂತ ಕೆಳಗಿರುವ ಗರ್ಭಿಣಿಯರಿಗೆ ಸರ್ಕಾರ ನೀಡುತ್ತಿರುವ ಪ್ರೋತ್ಸಾಹಧನ ಪಡೆಯಲು ತಾಯಿ ಕಾರ್ಡ್ ಸಿಗುತ್ತಿಲ್ಲ. ಹೆರಿಗೆಯಾದ 48 ಗಂಟೆಯೊಳಗೆ ತಾಯಿ ಕಾರ್ಡದ ಸ್ಲಿಪ್ ತುಂಬಿ ಕೊಡಬೇಕು. ಅದನ್ನು ಕೊಡಲು ಕಾರ್ಡ್ ಇಲ್ಲದೇ ಇರುವುದರಿಂದ ಹೆರಿಗೆಯಾದ ತಾಯಿ ಹಾಗೂ ನವಜಾತ ಶಿಶುವಿಗೆ ಹಣ ಕೊಡಲು ವೈದ್ಯರು ಹಿಂದೇಟು ಹಾಕುತ್ತಿದ್ದಾರೆ.
9 ಎಷ್ಟಕ್ಕೆ ಕೊಟ್ಟಿದ್ದಾರೆ?
ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಯಾದ ತಾಯಿಗೆ 700 ರೂಪಾಯಿ, ಖಾಸಗಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸಿಕೊಂಡ ತಾಯಿಗೆ 600 ರೂಪಾಯಿ ನಿಗದಿ ಮಾಡಿರುತ್ತಾರೆ. ಈ ಸೌಲಭ್ಯ ಪಡೆಯಲು ಈಗ ತಾಯಿ ಕಾರ್ಡ್ ನಮ್ಮ ಬಳಿ ಇಲ್ಲ ಎನ್ನುತ್ತಾರೆ ಬಾಣಂತಿಯರು. ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮದ ಅಡಿಯಲ್ಲಿ ತಾಯಿ ಕಾರ್ಡ್ ವಿತರಣೆ ಮಾಡಲಾಗುತ್ತಿತ್ತು. ತಾಯಿ ಕಾರ್ಡಿನಲ್ಲಿ ಗರ್ಭಿಣಿ ಹಾಗೂ ಮಗುವಿನ 5 ವರ್ಷದ ಆರೋಗ್ಯ ಮಾಹಿತಿಯನ್ನು ಒದಗಿಸುವ ಪ್ರಕ್ರಿಯೆಯಾಗಿತ್ತು.
ತಿರಸ್ಕರಿಸಲಾಗಿದೆ.
ಗರ್ಭಿಣಿಯಾದ ಆರಂಭದಿಂದ ಹಿಡಿದು ಹೆರಿಗೆಯಾಗಿ ಮಗುವಿನ ಲಾಲನೆ ಪಾಲನೆ ಪೋಷಣೆ ಹೇಗೆ ಮಾಡಬೇಕು, ಪೋಲಿಯೋ ಲಸಿಕೆ, ಮಗುವಿನ ಬೆಳವಣಿಗೆ ಹೇಗೆ ಇರಬೇಕು, ಆಹಾರ ಪದ್ಧತಿ, ಹೀಗೆ ನಾನಾ ಮಾಹಿತಿಯನ್ನು ನೀಡಲಾಗುತ್ತಿತ್ತು. ಈ ತಾಯಿ ಕಾರ್ಡಿನಿಂದ ಸಾಕಷ್ಟು ಗರ್ಭಿಣಿಯರಿಗೆ ಉಪಯುಕ್ತವಾಗುತ್ತಿತ್ತು ಎಂದರೆ ತಪ್ಪಾಗಲಾರದು. ಆದರೆ ಸದ್ಯ ಗರ್ಭಿಣಿಯರಿಗೆ ಕೊಡಲು ತಾಯಿ ಕಾರ್ಡ್ ಲಭ್ಯವಾಗದೆ ಪರದಾಡುವಂತಾಗಿರುವುದು ದೊಡ್ಡ ಆಘಾತವಾಗಿದೆ. ತಾಯಿ ಕಾರ್ಡ್ ಸಿಗದೇ ಇರುವುದರಿಂದ ಗರ್ಭಿಣಿಯರು ಪ್ರಯಾಸ ಪಡುವಂತಾಗಿದೆ. ಕೆಲ ಮಹಿಳೆಯರು ಆಶಾ ಸಹಾಯಕಿಯರ, ಅಂಗನವಾಡಿ ಕಾರ್ಯಕರ್ತೆಯರ, ಕಿರಿಯ ಮಹಿಳಾ ಆರೋಗ್ಯ ಕಾರ್ಯಕರ್ತರ ಬಳಿ ಕೇಳಿ ಕೇಳಿ ಗೊಂದಲಕ್ಕೆ ಒಳಗಾಗಿದ್ದು, ರಾಜ್ಯದಲ್ಲಿನ ಬಾಣಂತಿಯರಿಗೆ ತಾಯಿ ಕಾರ್ಡ್ ಸೌಲಭ್ಯ ಸಿಗುವಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಶೂನ್ಯ ವೇಳೆಯಲ್ಲಿ ತಮ್ಮ ಮೂಲಕ ಆರೋಗ್ಯ ಸಚಿವರಿಗೆ ಒತ್ತಾಯಿಸ್ತಾ ಇದ್ದೇನೆ.
ನಿಮ್ಮನ್ನು ಕರಿತೇನೆ ಈಗ.
ಧನ್ಯವಾದಗಳು.
ಕಾರ್ಯ ಸಭಾನಾಯಕರು.
ಸಂಬಂಧಪಟ್ಟ ಸಚಿವರಿಂದ ಉತ್ತರ ಒದಗಿಸಲಾಗುವುದು.
ಕಾರ್ಯ.